ನಿಮಿಷ ಎಲ್ಲಿದ್ದಾರೆ ನೋಡೋಣ ನಿಮಿಷ. ಇದೇ ಕುಣಿಯಲ್ಲ, ಕುಣಿಯಲ್ಲಿ ಇದೇ ಕುಣಿಯಲ್ಲೇ ತಲೆ ಹಾಕೊಂಡು ನೋಡ್ತಾ ಇದೆ.
ಕಾಣಿಸ್ತಿದ್ಯಾ
ಹ್ಞೂ ಆ ಕಡೆ ನೋಡಲ್ಲಿ ಕಾಣುತ್ತಲ್ಲ, ಅಲ್ಲೇ ಹೌದಾ?
ಸರ್? ಕರೆಕ್ಟು. ಹೌದು, ಹಾಂ, ಕಾಣಿಸ್ತಿದೆ. ಹಾಂ, ಇಲ್ಲ ಉಂಟು.
ಹಾಸ್ಪಿಟ್ಲ್ ಇದೆ, ಬ್ಯಾಂಕ್ ಇದೆ, ಸ್ಕೂಲ್ ಇದೆ, ಕನ್ನಂಗಿ ಊರಿದೆ. ಹಾವು ನಿನ್ನೆ ಒಂದು ದನ ಕಚ್ಚಿದೆ, ದನ ಬದುಕಿದೆ, ಕುಣಿಯಲ್ಲಿ ಸೇರ್ಕೊಂಡಿದೆ. ಮನೆ ಕುಟುಂಬದವ್ರು ಕರೆದಿದ್ದಾರೆ. ಸ್ನೇಕ್ ಅಂಡ್ Shivamogga, Shivamogga ದಿಂದ ಬಂದಿದ್ದೀವಿ. ನಲವತ್ತೇಳು ಕಿಲೋಮೀಟ್ರ್ ಇದೆ ಅಂದರು. ಪಕ್ಕದ ಮನೆ ಹೊರಗೆ ಬಂತಾ? ಕೊಟ್ಟಿಗೆ ಮನೆ. ನಿಮ್ಮ ಹೆಸ್ರಮ್ಮ? ನೀವೇ ಮನೆಯವರಾ? ಪಕ್ಕದ ಮನೆಯವರಾ?
ಇದೇ ಮನೆಯವರು, ಈಗ ಮನೆ ಬೇರೆ ಮಾಡಿ ಅಷ್ಟೇ.
ಹೌದು. ಎಲ್ಲಿ ಬಂತ ಹೊರಗೆ? ಬರ್ರಿ ಈ ಕಡೆ, ಹಂಗೆ ನಿಂತ್ಕೊಂಬಿಡಿ, ಆ ಕಡೆ ಬಂದ್ಬಿಡಿ.
ನನ್ನ ಹೆಸರು ಮಂದಾರ. ಸೊ ನಾನು ನಿನ್ನೆ ಕಾಲೇಜ್ಗೆ ಹೋಗಿದ್ದೆ. ಅಷ್ಟೊತ್ತಿಗೆ ಬರಬೇಕಾದ್ರೆ ಅಪ್ಪ ಅಮ್ಮ ಇಬ್ಬರು ಹಾವಿದೆ ಅಂತ ಹೇಳಿ ಓಡ್ ಓಡ್ಸಕ್ಕಂತ ಟ್ರೈ ಮಾಡ್ತಾ ಇದ್ರು.
ಹ್ಞೂ
ಏನಾಗಿದೆ, ಹೇಗೆ ಬಂದಿದ್ದು ಅಂತ ಕೇಳಿದಾಗ ಪಕ್ಕದ ಮನೆಗೆ ಬಂದಿತ್ತು, ಸೊ ನಮ್ಮ ಮನೆಗೆ ಬಂದಿದೆ ಅಂತ ಅಂದರು.
ಹಾಂ
ಯಾವಾಗಲೂ ಬರ್ತಿರತ್ತಲ್ಲ ಹಾವು, ಕೆರೆ ಹಾವು, ಈ ಥರದ್ದೆಲ್ಲ, ಕೋಳಿ. ನಮ್ಮ ಮನೇಲಿ ಆ ಥರ ಏನೂ ಇಲ್ಲ. ಸೊ ಅದೇ ಹಾವು ಅಂದ್ಕೊಂಡು ನಾವು ನೋಡಿ ಅಂದ್ಕೊಂಡೆ.
ಹೌದು. ಹಾಂ
ನೋಡಬೇಕಾದ್ರೆ ನಾಗರ ಹಾವು. ಸೊ ಇನ್ನೇನು ಮಾಡೋದು ಅಂತ ಹೇಳಿ ಕ ದನ ತ್ರೀ ಡೇಸ್ ಆಗಿತ್ತು ಕರ ಹಾಕಿ.
ಹ್ಞೂ
ಸೊ ಅದು ಅಲ್ಲೇ ಕೊಟ್ಟಿಗೆಲಿ ಇದ್ದಿದ್ದರಿಂದ ಸ್ವಲ್ಪ ಭಯಕ್ಕೆ ನಾವು ಅಲ್ಲಿಂದ ಎಲ್ಲ ಓಡ್ಸೋಕ್ಕಂತ ಟ್ರೈ ಮಾಡಿದ್ವಿ.
ಹ್ಞೂ
ಸೊ ಅದು ಔಟ್ಸೈಡ್ ಹೋಯ್ತಂತ ಅಂದ್ಕೊಂಡ್ವಿ.
ಹ್ಞೂ ಹ್ಞೂ
ಆ ಕಡೆಯಿಂದ ಓಡಿಸಿ ಈ ಕಡೆ ಕೊಟ್ಟಿಗೆಯಿಂದ ಈ ಕಡೆ ಹೊರಗಡೆ ಬರಬೇಕಾದ್ರೆ ದನನ ಕರ್ಕೊಂಡು ಬರೋಣ ಅಂತ ಹೇಳಿ ಹಗ್ಗನ ಇದನ್ನು ಬಿಚ್ಚಿದ್ವಿ.
ಹ್ಞೂ
ಬಟ್ ಅದು ದನ ಬರಲಿಲ್ಲ.
ಹ್ಞೂ
ಅಲ್ಲೇ ಇದ್ದಿದ್ದರಿಂದ ನಾನು ಕಟ್ ತಗೊಬರ್ಬೇಕು ಅನ್ನೋ ಅಷ್ಟೊತ್ತಿಗೆ ಅಪ್ಪ ಹೋಗಬೇಕಾದ್ರೆ ಅದು ಹೆಡೆ ಎತ್ಕೊಂಡು ಕಾಲು ಹತ್ರ ನಿಂತಿತ್ತು.
ಹ್ಞೂ ನಾಗರಹಾವು.
ಬಟ್ ಕರನ್ ಹತ್ರ ಇತ್ತು.
ಓಕೆ.
ಕರನ್ ಹತ್ರ ಇದ್ದಿದ್ದರಿಂದ ಈಗ ಯಾರಿಗಾದ್ರೂ ಕರನ್ನ ಏನಾದರೂ ಮಾಡಿಬಿಡುತ್ತೆ ಅನ್ನೋ, ಹಾಂ, ಸೊ ಗಾಬರಿಯಿಂದ ಆ ಥರ ಅದು ಎರಡು ಸರಿ ಒದ್ದಿದೆ.
ಈಗ ತಾಯಿ ಗಾಬರಿಯಿಂದ ಮಕ್ಕಳಿಗೆ ಹೆಂಗೆ ಸೇಫ್ಟಿ ಮಾಡ್ತಾರೆ ಹಂಗೆ. ಹೌದು. ಹಾಂ. ಹ್ಞೂ
ಒದ್ದಿದ್ರಿಂದ ಅದೇ ಫೋರ್ಸ್ ಸಿಟ್ಟು ಅನ್ನೋದು ಇರತ್ತಲ್ವ, ಸೊ ಅವಾಗ ಎರಡು ಸರಿ ಕಚ್ಚಿದೆ, ನಾನೇ ನೋಡಿದ್ದೀನಿ.
ಓಕೆ. ಹೌದು.
ಕಚ್ಚಿದ ಕೂಡಲೇ ಗಾಬರಿಯಿಂದ ಅಮ್ಮ ಎಲ್ಲ ಕೂಗೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ಲ ಬಂದರು.
ಹ್ಞೂ
ಕಚ್ಚಿದ ಕೂಡಲೇ ಆ ದನನ ಅಲ್ಲಿ ಆ ಕಡೆ ಹೋಯ್ತು ಅದು ಕಚ್ಚಿ.
ಹ್ಞೂ
ದನ ಮತ್ತೆ ಕರನ ಕರನ್ ಫಸ್ಟ್ ಎಳ್ಕೊಬಂದ್ರೆ ದನ ಬರುತ್ತೆ ಅಂತ ಕರನ್ ಎಳ್ಕೊಂಡು ಬಂದ್ವಿ.
ಹ್ಞೂ
ಬಟ್ ಕರ ದನ ಎರಡು ತುಂಬ ಗಾಬರಿಯಿಂದ ಆ ಕಡೆ ಈ ಕಡೆ ಎಲ್ಲ ಹೋಯ್ತು. ಅದನ್ನು ಮನೆಯಿಂದ ಮನೆ ಎದುರುಗಡೆ ಕರ್ಕೊಂಡು ಬಂದ್ವಿ.
ಓಕೆ.
ಸೊ ಅಲ್ಲಿ ಅಲ್ಲಿಗೆ ಕರ್ಕೊಂಡು ಬಂದ್ಮೇಲೆ ಏನೂ ಪ್ರಾಬ್ಲಮ್ ಇರಲಿಲ್ಲ, ಎಲ್ಲ ಮೆಡಿಸಿನ್ಸ್ ಎಲ್ಲ ಆಯಿತು. ಸೊ ದನದೇನೂ ಪ್ರಾಬ್ಲಮ್ ಇರಲಿಲ್ಲ.
ಹ್ಞೂ ಓಕೆ.
ಆಮೇಲೆ ನೆಕ್ಸ್ಟು ಈಗ ನೈಟೆಲ್ಲ ನೋಡಿದ್ವಿ ಕೊಟ್ಟಿಗೆಯಿಂದ ಹೋಗತ್ತೆ ಅಂತ.
ಓಕೆ.
ಒಂದು ಎಂಟು ಮುಕ್ಕಾಲು ಎಂಟೂವರೆ ಅಷ್ಟೊತ್ತಿಗೆ ಔಟ್ಸೈಡ್ ಹೋಯ್ತದು.
ಹ್ಞೂ
ಕೊಟ್ಟಿಗೆಯಿಂದ ಹೋಯ್ತು, ಬಟ್ ಮನೆ ಕಾಂಪೌಂಡಿಂದ ಹೊರಗಡೆ ಹೋಗಲಿಲ್ಲ.
ಹ್ಞೂ ಹ್ಞೂ
ಮನೆ ಕಾಂಪೌಂಡಿಂದ ಬೆಳಗ್ಗೆ ಹೋಯಿತು.
ಹ್ಞೂ
ಹೋಯ್ತಲ್ಲ ಇನ್ನೇನಕ್ಕೆ ಅಂತ ನಾವು ಅಂದ್ಕೊಂಡು ಇನ್ನೇನು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗಿತ್ತಷ್ಟೇ.
ಹ್ಞೂ
ಅಷ್ಟರೊಳಗೆ ಮತ್ತೆ ಕೊಟ್ಟಿಗೆಗೆ ಬಂತು. ಇವತ್ತು ಇಷ್ಟೊತ್ತಾದರೂ ಹೋಗಲಿಲ್ಲ.
ಹ್ಞೂ ಹೇಳಿ.
ಸೊ ಅದಕ್ಕೋಸ್ಕರ ನಿಮಗೆ ಸ್ನೇಕ್ ನಾನು ಅಷ್ಟೊತ್ತಿಗೆ ನನ್ನ ರಿಲೇಟಿವ್ಸ್ಗೆಲ್ಲ ಕಾಲ್ ಮಾಡಿದೆ. ಒಂದು ಐಡಿಯಾ ಹೇಳಿದ್ರು, ಸ್ನೇಕ್ ಕಿರಣ್ ಅವ್ರಿಗೆ ಕಾಲ್ ಮಾಡಿ ಅಂತ.
ಹಾಂ,
ನನಗೆ ಥಾಟ್ ಬಂದಿತ್ತು ಮೊದಲೇ, ಆ ವಿಡಿಯೋರಿಗೆ ಕಾಲ್ ಮಾಡಿದ್ರೆ ಹೇಳ್ತಾರೆ ಅಂತ ಹೇಳಿ.
ಓಕೆ ಓಕೆ ಹಾಂ ಹಾಂ.
ಸೊ ಕಾಲ್ ಮಾಡಿದೆ, ನಂಬರ್ ಸಿಗಲಿಲ್ಲ. ಏನು ಮಾಡೋದಂತ ಗೂಗಲಲ್ಲಿ ಸರ್ಚ್ ಮಾಡೋಕ್ಕೂ ಬಂತು, ಹೋಗತ್ತೆ ಇಲ್ವೋ, ರಾಂಗ್ ನಂಬರ್ ಇರ್ಬೋದು ಅಂದ್ಕೊಂಡು ಟ್ರೈ ಮಾಡಿದೆ. ಬಟ್ ಪಿಕ್ ಮಾಡಿದ್ರು.
ಗೂಗಲ್ ಅವ್ರು ನಮ್ಮನ್ನು ಈ ನೆನಪು.
ಹ್ಞೂ ಸೇವ್ ಮಾಡಿಬಿಟ್ರು.
ಹಾಗಾಗಿ ಹಾವುಗಳನ್ನ ರಕ್ಷಣೆ ಮಾಡೋಂಥ ಎಲ್ಲರೂ ಈಗ ಹೆಚ್ಚಾಗಿ ಈ ಥರ ವಿಶೇಷವಾಗಿರೋದು, ತೊಂದರೆ ಆಗಿರೋದು ಏನೇ ಇದ್ದರೂ ಕರೆ ಮಾಡ್ತಾರೆ.
ಹ್ಞೂ
ನೋಡೋಣ, ದೇವರ ಒಪ್ಪಿಗೆಯಿಂದ ಅದನ್ನು ಕೆಲಸ ಮಾಡಿಕೊಡೋಣ. ಹಾಂ, ಒಳ್ಳೆಯದಾಗಲಿ.
ಓಕೆ ಓಕೆ.